guarantee news ಸುದ್ದಿಯನ್ನ ಶೇರ್ ಮಾಡಿದ್ದಾರೆ ಪವಿತ್ರಾ ಗೌಡ ಅವರ ಮಗಳು. ಪವಿತ್ರಾ ಒಡೆತನದ ರೆಡ್ ಕಾರ್ಪೆಟ್ ಸ್ಟುಡಿಯೋ ಮುಚ್ಚೋದಿಲ್ಲ, ಗ್ಯಾರಂಟಿ ಸುದ್ದಿಯೊಂದಿಗೆ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ ಪವಿತ್ರಾ ಅವರ ಮಗಳು. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮೊದಲಿಗೆ ಜೈಲಿಗೆ ಹೋಗಿ ಆನಂತರ ಜಾಮೀನು ಪಡ್ಕೊಂಡು ಹೊರಗಡೆ ಬಂದು ಎಗೇನ್ ಮತ್ತೆ ಜೈಲಿಗೆ ಹೋಗಿರುವಂತ ಪವಿತ್ರಾ ಗೌಡ ಅವರ ಮಗಳು ಗ್ಯಾರಂಟಿ ಸುದ್ದಿಯೊಂದಿಗೆ ಒಂದು ಪೋಸ್ಟ್ ಅನ್ನು ಶೇರ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ಹಿಂದೆ ಪವಿತ್ರ ಅವರು ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ಅವರ ಬೊಟೀಕ್ ಏನಿದೆ ಅದು ಕ್ಲೋಸ್ ಆಗಿತ್ತು. ಈಗ ಸ್ಟುಡಿಯೋ ಕ್ಲೋಸ್ ಆಗಲ್ಲ ಅಂತ ವರದಿಯನ್ನ ಬಿತ್ತರಿಸಿತ್ತು guarantee news. ಸದ್ಯ ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನ ಪವಿತ್ರ ಅವರ ಮಗಳು ಖುಷಿ ಅದನ್ನ ನಡೆಸ್ತಾ ಇದ್ದಾರೆ. ನಾವು ಯಾವುದೇ ಸಂದರ್ಭದಲ್ಲೂ ಶಾಪನ್ನ ಕ್ಲೋಸ್ ಮಾಡೋದಿಲ್ಲ, guarantee news ವಿಡಿಯೋವನ್ನ ಪೋಸ್ಟ್ ಮಾಡಿ ಈ ತರ ಅವರು ಕ್ಯಾಪ್ಷನ್ ಕೊಟ್ಟಿದ್ದಾರೆ. ಪವಿತ್ರ ಗೌಡ ಅವರ ಮಗಳು ಖುಷಿ, ಅದರ ಇದು ಕೂಡ ತೋರಿಸ್ತಾ ಇದೀವಿ ನೋಡಿ. ನಾವು ನಿಮಗೆ ನಾವು ಸುದ್ದಿ ಮಾಡಿದ್ದಂಥ ವಿಡಿಯೋ ಏನಿದೆ ಆ ವಿಡಿಯೋಗೆ ಒಂದು ಕ್ಯಾಪ್ಷನನ್ನು ಕೊಟ್ಟು ಅವರು ಅದನ್ನು ಅಗೇನ್ ರೀಪೋಸ್ಟ್ ಮಾಡಿದ್ದಾರೆ. ಯಾಕಂತಂದರೆ ಹಿಂದೆ ರೇಣುಕಾಸ್ವಾಮಿ ಕೊಲೆ ಕೇಸಿಗೆ ಸಂಬಂಧಪಟ್ಟಂತೆ ಅರೆಸ್ಟ್ ಆದಂಥ ಸಂದರ್ಭದಲ್ಲಿ ಸುಮಾರು 8 ತಿಂಗಳ ಕಾಲ ಈ ಬೊಟಿಕ್ ಶಾಪ್ ಏನಿದೆ ಅದು ಕ್ಲೋಸ್ ಆಗಿತ್ತು. ಅದಾದ ಮೇಲೆ ಈಗ ಜಾಮೀನು ಪಡ್ಕೊಂಡು ಹೊರಗಡೆ ಇದ್ದಂಥ ಸಂದರ್ಭದಲ್ಲಿ ಮತ್ತೆ ರಿಓಪನ್ ಆಗಿತ್ತು. ಆಮೇಲೆ ಯಾವಾಗ ಸುಪ್ರೀಮು ಅವ್ರಿಗೆ ಕೊಟ್ಟಿದ್ದಂಥ ಜಾಮೀನನ್ನು ರದ್ದು ಮಾಡುತ್ತೆ ಆ ಸಂದರ್ಭದಲ್ಲಿ ಮತ್ತೆ ಜೈಲಿಗೆ ಹೋಗಬೇಕಾದಂಥ ಅನಿವಾರ್ಯತೆ. ಈ ಕಾರಣಕ್ಕಾಗಿ ಎಗೇನ್ ಈಗ ನಾವು ಯಾವುದೇ ಕಾರಣಕ್ಕೂ ಎಂಥ ಸಂದರ್ಭದಲ್ಲೂ ಕೂಡ ಕ್ಲೋಸ್ ಮಾಡಲ್ಲ ಅಂತೇಳಿ ಪೋಸ್ಟನ್ನು ಹಂಚ್ಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸನ್ನು ಕೊಡ್ತಾರೆ ನಮ್ಮ ಫಿಲಂ ಬ್ಯೂರೋ ಪ್ರತಿನಿಧಿ ಕೀರ್ತಿ ಪಾಟೀಲ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೀರ್ತಿ, ಈ ಹಿಂದೆ ನಾವು ಸುದ್ದಿಯನ್ನು ಬಿತ್ತರಿಸಿದ್ವಿ. ಅಂದರೆ ಕಳೆದ ಬಾರಿ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಸುಮಾರು 8 ತಿಂಗಳ ಕಾಲ ಆ ಬುಟೀಕ್ ಶಾಪ್ ಕ್ಲೋಸ್ ಆಗಿತ್ತು. ಬಟ್ ಈ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಶಾಪನ್ನು ಕ್ಲೋಸ್ ಮಾಡೋದಿಲ್ಲ ಅಂತೇಳಿ ಪೋಸ್ಟ್ ಹಂಚ್ಕೊಂಡಿದ್ದಾರೆ ಅವ್ರ ಪುತ್ರಿ ಖುಷಿ.
ಎಸ್ ಪ್ರಭು, 2022ರಲ್ಲಿ ಈ ಒಂದು ರೆಡ್ ಕಾರ್ಪೆಟ್ ಸ್ಟುಡಿಯೋ ಅನ್ನುವಂಥದ್ದನ್ನ ಪವಿತ್ರಾ ಗೌಡ ಅವರು ಲಾಂಚ್ ಮಾಡ್ತಾರೆ. ಆದ್ರೆ ಅಷ್ಟರ ಮಟ್ಟಾಗಿ ಅದು ಸದ್ದಾಗೋದಿಲ್ಲ. ಯಾವಾಗ ಪವಿತ್ರಾ ಗೌಡ ಅವರು ಜೈಲಿಗೆ ಹೋಗಿ ಬರ್ತಾರೆ, ಅದಾದ್ಮೇಲೆ ರೆಡ್ ಕಾರ್ಪೆಟ್ ಸ್ಟುಡಿಯೋ ಒಂದ್ ರೀತಿನಲ್ಲಿ ಪ್ರಚಾರವನ್ನ ತೆಗೆದುಕೊಳ್ಳುತ್ತೆ. ಅದಾದ್ಮೇಲೆ 8 ತಿಂಗಳು ಅವರು ಜೈಲಲ್ಲಿ ಇದ್ದಾಗ 8 ತಿಂಗಳು ಆ ಒಂದು ಬೋಟಿಕ್ ಏನಿತ್ತು ಫುಲ್ ಕ್ಲೋಸ್ ಆಗಿತ್ತು. ಯಾರೂ ಸಹ ಅದರ ಜವಾಬ್ದಾರಿ ಹೊತ್ತಿರ್ಲಿಲ್ಲ, ಯಾರೂ ಸಹ ನೋಡ್ಕೊಳ್ತಾನೂ ಇರ್ಲಿಲ್ಲ. ತಾತ್ಕಾಲಿಕವಾಗಿ ಅದು ಕ್ಲೋಸ್ ಆಗಿತ್ತು. ಇನ್ನು ಮುಂದೆ ಹೇಗೆ ಈ ಒಂದು ರೆಡ್ ಕಾರ್ಪೆಟ್ ಸ್ಟುಡಿಯೋ ಕನಸನ್ನ ಕಂಡು ಬಂದಿದ್ದಂತಹ ಪವಿತ್ರಾ ಗೌಡ ಅವರ ಬಿಸ್ನೆಸ್ ವುಮೆನ್ ಆಗಿ ಅವರು ಕಂಡ ಕನಸು ಏನ್ ಆಗುತ್ತೆ ಇದು ಅನ್ನುವಂಥದ್ದು ಎಲ್ರಿಗೂ ಸಹ ಪ್ರಶ್ನೆ ಇತ್ತು. ಇದಾದ್ಮೇಲೆ ಜೈಲಿಂದ ಬಂದಾದ್ಮೇಲೆ ತಕ್ಷಣ ಅವರು ರೆಡ್ ಕಾರ್ಪೆಟ್ ಸ್ಟುಡಿಯೋ ಮತ್ತೆ ರೀಲಾಂಚ್ ಮಾಡ್ತಾರೆ. ಇದೇ ವರ್ಷ 2025 ಫೆಬ್ರವರಿ 14ನೇ ತಾರೀಕು ಪ್ರೇಮಿಗಳ ದಿನದಂದೇ ಅವರು ರೆಡ್ ಕಾರ್ಪೆಟ್ನ ರೀಲಾಂಚ್ ಮಾಡ್ತಾರೆ. ಅದಕ್ಕೆ ಒಂದಷ್ಟು ಗೆಸ್ಟ್ಗಳನ್ನು ಸಹ ಕರೆಸ್ತಾರೆ. ತುಂಬಾ ಅದ್ದೂರಿಯಾಗಿ ರೆಡ್ ಕಾರ್ಪೆಟ್ ಪ್ರಮೋಷನ್ಸ್ ಕೂಡ ಮಾಡ್ತಾರೆ. ಇನ್ನು ಅವರ ರೆಡ್ ಕಾರ್ಪೆಟ್ ಸ್ಟುಡಿಯೋಗೋಸ್ಕರ ವಿದೇಶಕ್ಕೆ ಹೋಗಿ ಭರ್ಜರಿ ಶಾಪಿಂಗ್ ಕೂಡ ಅವ್ರು ಮಾಡುವಂಥದ್ದು. ಇನ್ನು ಕೋರ್ಟಲ್ಲಿ ಅನುಮತಿಯನ್ನು ಪಡೆದು ವಿದೇಶಕ್ಕೆ ಹೋಗಿ ಏನು ರೆಡ್ ಕಾರ್ಪೆಟ್ ಸ್ಟುಡಿಯೋಗೆ ಯಾವ ರೀತಿ ಒಂದು ವಿಶ್ಲೇಷಣೆ ಮಾಡಬೇಕು ಅಥವಾ ವಿನ್ಯಾಸ ಮಾಡಬೇಕು ಅನ್ನುವಂಥದ್ದನ್ನು ಫರ್ನಿಚರ್ಸ್ ಇರ್ಬೋದು, ಜೊತೆಗೆ ಮತ್ತೆ ಒಂದಷ್ಟು ಬಟ್ಟೆ ಇರಬಹುದು, ಫ್ಯಾಷನ್ ಡಿಸೈನ್ಗೆ ಏನೇನು ಅವ್ರಿಗೆ ಬೇಕಾಗಬಹುದು ಅದು ಪ್ರತಿಯೊಂದನ್ನು ಸಹ ವಿದೇಶದಿಂದ ಅವರು ತರಿಸ್ಕೊಳ್ತಾರೆ. ಅದಾದ ಮೇಲೆ ಇತ್ತೀಚೆಗೆ ಇನ್ನೇನು ಜೈಲಿಗೆ ಹೋಗುವಂತಹ ಒಂದು ವಾರದ ಮುಂಚೆ ಅವರು ಫೋಟೋ ಶೂಟ್ನಲ್ಲಿ ಬ್ಯುಸಿಯಾಗಿರುವಂತಹ ಒಂದಷ್ಟು ಫೋಟೋ ಇರ್ಬೋದು, ವಿಡಿಯೋಸ್ ಇರಬಹುದು, ವೈರಲ್ ಆಗುತ್ತೆ. ಅದರಲ್ಲೂ ಸಹ ಅವರ ಇನ್ಸ್ಟಾಗ್ರಾಮ್ನಲ್ಲಿ ಅವರು ಪೋಸ್ಟ್ನ ಮಾಡ್ಕೊಳ್ತಾರೆ. ಸದ್ಯ ಇದೀಗ ಮತ್ತೆ ಅವರು ಜೈಲಲ್ಲಿರುವಂಥದ್ದು. ಆದ್ರೆ ಬೊಟಿಕ್ ಏನಾಗುತ್ತೆ, ಅವ್ರದ್ದು ಶಾಪ್ ಯಾರು ನೋಡ್ಕೋತಾರೆ ಅನ್ನುವಂಥದ್ದು ಒಂದು ಪ್ರಶ್ನೆ ಬಂದಾಗ ಖುಷಿಗೌಡ ಅವರು ಅದನ್ನ ಜವಾಬ್ದಾರಿನ ಹೊತ್ತಿರುವಂಥದ್ದು. ಅದರಲ್ಲೂ ಸಹ ನಾವು ಈ ಹಿಂದೆ ಕಳೆದ ಒಂದು ತಿಂಗಳ ಹಿಂದೆ ಈ ಕುರಿತು ವರದಿಯನ್ನ ಮಾಡಿದ್ವಿ. ಬೊಟಿಕ್ ಶಾಪ್ ಎದುರುಗಡೆ ಹೋಗಿ ಏನ್ ಶಾಪ್ ಕ್ಲೋಸ್ ಆಗಿದೆಯೋ ಇಲ್ವೋ ಎಲ್ಲವನ್ನೂ ಸಹ ರಿಸರ್ಚ್ ಮಾಡಿ ಸ್ಪಾಟ್ ಅಲ್ಲಿ ಅದನ್ನ ನೋಡಿದಾದ್ಮೇಲೆ ಖಂಡಿತವಾಗ್ಲೂ ಅದು ತಾತ್ಕಾಲಿಕವಾಗಿ ಸದ್ಯಕ್ಕೂ ಏನು ಕ್ಲೋಸ್ ಆಗೋದಿಲ್ಲ. ಇನ್ನು ಮುಂದೆ ಯಾವ ರೀತಿ ಪವಿತ್ರ ಅವರು ಇದ್ದಾಗ ಅದು ಶಾಪ್ ನಡೆಸ್ಕೊಂಡು ಹೋಗ್ತಾ ಇದ್ರು, ಅದೇ ರೀತಿನಲ್ಲಿ ಈಗ ಖುಷಿಗೌಡ ಅವರು ಸಹ ಅದೇ ರೀತಿ ಜವಾಬ್ದಾರಿ ಹೊತ್ತು ಅವರ ತಾಯಿಯ ಸ್ಥಾನ ಯಾವ ರೀತಿ ಇತ್ತು ಅದೇ ರೀತಿಯಾಗಿ ಅವರು ಫುಲ್ ಫ್ಲೆಡ್ಜ್ ಆಗಿ ನಡ್ಸ್ಕೊಂಡು ಹೋಗ್ತಿರುವಂತದ್ದನ್ನ ಪೋಸ್ಟ್ನ ಸದ್ಯಕ್ಕೆ ರೀಶೇರ್ ಮಾಡಿ ಯಾವುದೇ ರೀತಿ ನಾವು ಕ್ಲೋಸ್ ಮಾಡ್ತಾ ಇಲ್ಲ, ಯಾವುದೇ ಸರ್ಕಮ್ಸ್ಟಾನ್ಸಸ್ ಬಂದ್ರೂ ಸಹ ನಾವು ಇದನ್ನ ನಡೆಸ್ಕೊಂಡು ಹೋಗ್ತೀವಿ ಅನ್ನುವಂಥ ಭರವಸೆಯನ್ನ ಅವರ ಕಸ್ಟಮರ್ಸ್ಗೆ ಕೊಟ್ಟಿರುವಂತದ್ದು.
Okay
Prabhu.
okay, thank you Keerthi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.